ವಯಸ್ಸಿದ್ದಾಗ ಆಟ, ದೃಷ್ಟಿ ಚೆನ್ನಾಗಿದ್ದರೆ ನೋಟ, ಶಕ್ತಿ ಇದ್ದಾಗ ಆರ್ಭಟ, ಬಿಸಿ ಇದ್ದಾಗ ಹಬೆಯ ಹಾರಾಟ, ಅಂದ ಇದ್ದಾಗ ಆನಂದ, ಬಂಧ ಬೆಸೆದಾಗ ಮನಸ್ಸಿಗೆ ಮುದ, ಆಸೆ ಇದ್ದಾಗ ಭರವಸೆ, ಕೋಪ ಬಂದಾಗ ಕದನ, ತಾಳ್ಮೆಯ ಪ್ರತಿರೂಪ ನಿಧಾನ, ಅಮ್ಮ ಇದ್ದಾಗ ಮಾತ್ರ ಪ್ರೀತಿ ವಾತ್ಸಲ್ಯ, ಅಭಿಮಾನ ಇದ್ದವ ಒಳ್ಳೆ ಗೆಳೆಯ, ಅಸೂಯೆ ಇದ್ದರೆ ಹೃದಯದಲ್ಲಿ ಬರೀ ಕತ್ತಲು, ಅಕ್ಕರೆ ಇದ್ದಾಗ ಹೃದಯ ಗಸಗಸೆ ಪಾಯಸದ ಬಟ್ಟಲು, ಪ್ರೀತಿ ಇದ್ದಾಗ ಪ್ರಣಯ, ದ್ವೇಷ ಹುಟ್ಟಿದರೆ ಭಯ, ನಗು ಬಂದರೆ ಬೇಸರ ಮಾಯ, ಅಳು ಬಂದಾಗ ಪ್ರಾರಂಭ ದುಃಖದ ಅಧ್ಯಾಯ, ನಿದ್ದೆ ಬಂದಾಗ ನೆತ್ತಿ ನಿಲ್ಲದು, ಸದ್ದು ಕೇಳಿದಾಗ ಕಿವಿ ಸುಮ್ಮನಿರದು, ಮಾತು ಹಿತವಾಗಿದ್ದರೆ ಸಂತೋಷ, ಅತಿಯಾದರೆ ಕರ್ಕಶ, ಹಣ ಇದ್ದಾಗ ಗುಣ ಚಿನ್ನ, ಹಣವಿಲ್ಲದ ಗುಣ ಮುಳ್ಳಿನ ಬಾಣ, ಆದಾಯ ಅಧಿಕವಾಗಿದ್ದಾಗ ಜಯ ನಿಶ್ಚಯ, ಕಮ್ಮಿ ಆದಾಯ ಮಳೆಯಿಲ್ಲದ ವ್ಯವಸಾಯ, ಲೆಕ್ಕ ಬಂದರೆ ತೂಕ ಸರಿ, ದುಃಖ ಬಂದಾಗ ಮೂಗಿನಲ್ಲಿ ಕಿರಿಕಿರಿ, ಹುಷಾರಾಗಿದ್ದರೆ ಉಸ್ತುವಾರಿ, ದಡ್ಡರಾದರೆ ಕತ್ತೆ ಮೇಲೆ ಸವಾರಿ, ಅಳು ನಗುವಿನ ಮಧ್ಯೆ ಮನುಷ್ಯ ನಗಾರಿ, ಹಣವಿಲ್ಲವೆಂದಾಗ ಮಾತಿನ ಛೀಮಾರಿ.